ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾವು ನವಮಿ ದಿವಸ ನಾವು ಮನೆಯಲ್ಲಿ ಯಾವ ರೀತಿ ಆಯುಧ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಆ ಒಂದು ಆಯುಧ ಪೂಜೆ ನಾವು ಯಾವ ಕಾರಣಕ್ಕೋಸ್ಕರ ಮಾಡಬೇಕು ಅಂತಂದರೆ, ಭಾರತಾದ್ಯಂತ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡುವಂಥ ಒಂದು ಹಬ್ಬ ಅಂದರೆ 9 ದಿವಸಗಳ ನವರಾತ್ರಿ ನಾವು ಏನು ಆಚರಣೆ ಮಾಡಿರ್ತೀವೋ ಅದನ್ನು ಮಹಾನವಮಿ ಅಂತಲೂ ಕೂಡ ಕರಿತೇವೆ, ಆಯುಧ ಪೂಜೆ ಅಂತಲೂ ಕೂಡ ಕರಿತೇವೆ. ನಾವು ಯಾಕೆ ಆಯುಧ ಪೂಜೆಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತೇವೆ ಅಂತಂದರೆ, ನಮ್ಮ ಒಂದು ಹಿಂದೂ ಸಂಪ್ರದಾಯ ಪ್ರಕಾರ ಪ್ರತಿಯೊಂದು ಯಂತ್ರಗಳಿಗೂ ಕೂಡ ಒಂದು ದೈವಿಕ ಶಕ್ತಿ ಇರುತ್ತೆ. ಅಂದರೆ ಮನೆಯಲ್ಲಿ ಉಪಯೋಗಿಸುವಂಥ ವಸ್ತುಗಳಿರ್ಬೋದು, ಒಂದು ನೀವು ಟೈಲರಿಂಗ್ ಮಿಷಿನ್ ಇರ್ಬೋದು, ನಾವು ದಿನನಿತ್ಯ ತರಕಾರಿ ಕಟ್ ಮಾಡೋದಕ್ಕಂತ ಉಪಯೋಗಿಸುವಂಥ ಚಾಕು ಆಗಿರ್ಬೋದು, ಹಾಗೆ ನೀವು ವ್ಯಾಪಾರ ಸ್ಥಳಗಳಲ್ಲಿ ಉಪಯೋಗಿಸುವಂಥ ವಸ್ತುಗಳು, ಒಂದು ಕತ್ತರಿ ಆಗಿರ್ಬೋದು, ಪೆನ್ ಆಗಿರ್ಬೋದು, ಪ್ರತಿಯೊಂದು ವಸ್ತುಗಳಿಗೂ ಕೂಡ ಒಂದು ದೈವಿಕ ಶಕ್ತಿ ಇರ್ತದೆ. ಹಾಗಾಗಿ ಅದರ ಅಷ್ಟಲ್ಲದೆ ನಾವು ಮನೆಯಲ್ಲಿ ದುಡ್ಡನ್ನು ಇಡ್ತಾ ಇರ್ತೀವಲ್ಲ, ಬೀರು, ಅದಕ್ಕೂ ಕೂಡ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ನಾವು ಆ ಒಂದು ಬೀರುಗೂ ಕೂಡ ಪೂಜೆ ಮಾಡಬೇಕಾಗುತ್ತದೆ. ಪ್ರತಿಯೊಂದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ತುಂಬ ಜನ ಕೇಳ್ತಿರೋದಂಥದ್ದು ಏನಪ್ಪ ಅಂದರೆ, ಆಯುಧ ಪೂಜೆಯನ್ನು ನಾವು ದೇವರ ವಸ್ತುಗಳನ್ನು, ವಿಗ್ರಹಗಳನ್ನು ಶುದ್ಧಿ ಮಾಡ್ಬೋದಾ ಅಂತೇಳಿ. ನೋಡಿ, ಅದರಲ್ಲಿ ಎರಡು ಅರ್ಥ ಬರುತ್ತೆ. ಅಂದರೆ ಎರಡು ರೀತಿಯಲ್ಲಿ ನೀವು ಮಾಡ್ಕೋಬೋದು. ಒಂದೇನಪ್ಪ ಅಂತಂದರೆ, ಈಗ ನೀವು ಕಳಸವನ್ನು ಇಟ್ಟು ಒಂದು ಅಖಂಡ ದೀಪಾರಾಧನೆ ಮಾಡಿರ್ತೀರಿ. ಕಳಸದ ಸುತ್ತ ನೀವೇನಾದರೂ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡಿದ್ರೆ ಅವೆಲ್ಲ ತೆಗೆಯೋದಕ್ಕೆ ಬರೋದಿಲ್ಲ. ವಿಜಯದಶಮಿ ನಂತರವೇ ನಾವು ಅದನ್ನು ತೆಗಿಬೇಕಾಗುತ್ತದೆ. ಈಗ ಕೆಲವೊಬ್ರು ಏನು ಮಾಡ್ತಾರೆ, ಫೋಟೋವನ್ನು ಅಷ್ಟೇ ಇಟ್ಟು ದಿನನಿತ್ಯ ಪೂಜೆ ಮಾಡ್ತಾರಲ್ಲ, ಅದೇ ರೀತಿಯೇ ಪೂಜೆ ಮಾಡ್ತಾ ಇರ್ತಾರೆ. ಅವರು ಆಯುಧ ಪೂಜೆ ದಿವಸ ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಆದರೆ ನವರಾತ್ರಿ ಅಂತಲೇ ನಾವು ಕಳಸವನ್ನು ಇಟ್ಟು ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಕಳಸದ ಸುತ್ತ ಇಟ್ಟಿರುವಂಥ ವಿಗ್ರಹಗಳನ್ನು ನಾವು ತೆಗೆಯೋದಕ್ಕೆ ಹೋಗಬಾರ್ದು. ವಿಜಯದಶಮಿ ಹಬ್ಬದ ನಂತರವೇ ನಾವು ತೆಗೆಯೋದಕ್ಕೆ ಬರುವಂಥದ್ದು. ಹಾಗೆಯೇ ಈಗ ನವರಾತ್ರಿ ಆಚರಣೆ ಮಾಡಿರುವಂಥವ್ರು, ಮಾಡದೇ ಇರುವಂಥವ್ರು ಏನಪ್ಪ ಅಂದರೆ, ಈ ಗಂಟೆ ಆಗಿರ್ಬೋದು, ತಟ್ಟೆ, ತೀರ್ಥ, ಪ್ರಸಾದಕ್ಕೆ ನಾವು ಏನೊಂದು ಬೌಲ್ ಇಡ್ತೀವಿ ಅದಾಗಿರ್ಬೋದು, ಪ್ರತಿಯೊಂದು ವಸ್ತುಗಳನ್ನು ಕೂಡ ನೀವು ತೆಗೆದು ಶುದ್ಧಿ ಮಾಡ್ಕೊಳ್ಳಿ. ಆದರೆ ಕಳಸ ಮಾತ್ರ ನಾವು ಮುಟ್ಟೋದಕ್ಕೆ ಬರೋದಿಲ್ಲ. ದೀಪಾರಾಧನೆಯೂ ಕೂಡ ನಾವು ಮಾಡಿರುವಂಥ ದೀಪಾರಾಧನೆ ಕೂಡ, ಅಖಂಡ ದೀಪಾರಾಧನೆ ಕೂಡ ನಾವು ಜಾಗವನ್ನು ಬದಲಾಯಿಸೋದಕ್ಕೆ ಬರೋದಿಲ್ಲ. ಅದು ಹೇಗಿರುತ್ತೋ ಹಾಗೇ ಇರಬೇಕಾಗುತ್ತದೆ. ವಿಜಯದಶಮಿವರೆಗೂ ಹಾಗೇ ಪೂಜೆ ಮಾಡ್ಕೋಬೇಕಾಗುತ್ತದೆ. ನವರಾತ್ರಿ ಆಚರಣೆ ಮಾಡದೇ ಇರುವಂಥವರು ಅಥವಾ ಫೋಟೋವನ್ನು ಇಟ್ಟು ಪೂಜೆ ಮಾಡುವಂಥವರು ವಿಗ್ರಹಗಳನ್ನು ತೆಗೆದು ಅಥವಾ ಸುತ್ತಮುತ್ತ ಇರೋ ವಸ್ತುಗಳನ್ನು ತೆಗೆದು ನೀವು ಶುದ್ಧಿಯನ್ನು ಮಾಡ್ಕೋಬಹುದು. ಇದಿಷ್ಟು ನೀವು ದೇವರ ಮನೆ ಶುದ್ಧಿ ಮಾಡ್ಕೋಬೇಕಾಗಿರುವಂಥದ್ದು. ಹಾಗೆಯೇ ಮತ್ತೊಂದು ವಿಚಾರ, ಇಂದಿನ ದಿವಸ ಅಂದರೆ ಈಗ ನಾವು ಬುಧವಾರ ಅಲ್ವಾ ನವಮಿ ಆಚರಣೆ ಮಾಡೋದು, ಮಂಗಳವಾರ ನಮಗೆ ಯಾವುದನ್ನು ಕೂಡ ತೆಗೆಯೋದಕ್ಕೆ ಬರೋದಿಲ್ಲ. ಯಾಕಂದರೆ ವಾರ ಕೂಡ ಮಂಗಳವಾರ ಇರುತ್ತೆ, ಜೊತೆ ನವರಾತ್ರಿ ಅಷ್ಟಮಿ ತಿಥಿನೂ ಇರೋದ್ರಿಂದ ನಾವು ಯಾವ ವಸ್ತುಗಳು ತೆಗೆಯೋದಕ್ಕೆ ಹೋಗಬಾರ್ದು. ಬುಧವಾರದ ದಿವಸವೇ ನಾವು ತೆಗೆಯಬೇಕಾಗುತ್ತದೆ. ಹಾಗೆಯೇ ನವರಾತ್ರಿ ಅಂತ ಬಂದಾಗ ನೋಡಿ, ನಾನು ಗೊಂಬೆಗಳನ್ನೆಲ್ಲ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಇವೆಲ್ಲವೂ ಕೂಡ ವಿಜಯದಶಮಿ ಹಬ್ಬ ಆಗೋವರೆಗೂ ನಾನು ಹಾಗೆ ಬಿಟ್ಟಿರ್ತೇನೆ. ಅದರ ನಂತರದಲ್ಲಿ ವಿಜಯದಶಮಿ ಹಬ್ಬ ಆದ ಮೇಲೆ ನಾನು ಎಲ್ಲವನ್ನು ತೆಗೆದಿಟ್ಕೊಂಡು ಅದ್ರ ನಂತರದ ವರ್ಷದಲ್ಲಿ ಮತ್ತೊಮ್ಮೆ ಎಲ್ಲ ಶುದ್ಧಿ ಮಾಡಿಕೊಂಡು ಉಪಯೋಗಿಸ್ಕೊಳ್ಳುವಂಥದ್ದು.
ಹಾಗೆಯೇ ಈಗ ನವರಾತ್ರಿ ಅಂತ ಬಂದಾಗ ಈ ಆಯುಧ ಪೂಜೆಯಲ್ಲಿ ಏನಪ್ಪ ಅಂತಂದರೆ ಪ್ರತಿಯೊಂದನ್ನು ಕೂಡ ನೀವು ಇಂದಿನ ದಿವಸವೇ ಶುದ್ಧಿ ಮಾಡ್ಕೊಳ್ಳೋಂಥದ್ದು. ಯಾವ ವಸ್ತುಗಳು ನೀವು ಉಪಯೋಗಿಸುವಂಥ ಗಾಡಿಗಳು, ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಹಾಗೆ ನೀವು ಅಡುಗೆ ಮನೆಗೆ ಉಪಯೋಗಿಸುವಂಥ ಚಾಕು, ಮಣೆ, ಆಮೇಲೆ ಟೈಲರಿಂಗ್ ಮಿಷಿನ್ನು, TV, ನೀವೇನು ವಾಷಿಂಗ್ ಮಿಷಿನ್ನು, ಫ್ರಿಜ್ಜು, ಬೀರು ಏನಿರುತ್ತೋ ಎಲ್ಲವನ್ನೂ ಕೂಡ ನೀವು ಇಂದಿನ ದಿವಸವೇ ಶುದ್ಧಿ ಮಾಡ್ಕೊಂಡು, ಅಂದರೆ ಧೂಳು ಹಿಡಿದಿರೋದು ಎಲ್ಲವನ್ನು ತೆಗೆದು ಕ್ಲೀನ್ ಮಾಡಿಕೊಂಡು ಸಿದ್ಧತೆ ಮಾಡ್ಕೋಬೇಕು. ಯಾಕಂದರೆ ನವರಾತ್ರಿ ದಿವಸ ಅಂದರೆ ನವಮಿ ದಿವಸ ನಾವು ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಟೈಮ್ ಆಗಲ್ಲ. ಹಾಗಾಗಿ ಅವೆಲ್ಲವನ್ನು ಮುಂಚೆನೇ ಶುದ್ಧಿ ಮಾಡ್ಕೋಬೋದು. ಕ್ಲೀನ್ ಮಾಡಿಕೊಂಡು ಹಬ್ಬದ ದಿವಸ ನೀವು ಎಲ್ಲ ಒಂದು ಕಡೆ ಇಟ್ಟು ಪೂಜೆ ಮಾಡ್ಕೋಬೋದು. ಹಾಗೆ ಅವತ್ತಿನ ದಿವಸ ಸರಸ್ವತಿ ಪೂಜೆ ಕೂಡ ತುಂಬ ವಿಶೇಷವಾದದ್ದು. ಹಾಗೆ ಗಜಗೌರಿ ಪೂಜೆಯನ್ನು ಸಹ ಮಾಡ್ತಾರೆ ಅವತ್ತಿನ ದಿವಸ. ಅಮ್ಮನವರ ಪೂಜೆ ಜೊತೆಲಿ ಗಜಗೌರಿ ಪೂಜೆ, ಸರಸ್ವತಿ ಪೂಜೆ, ಕನ್ಯಾ ಪೂಜೆ, ಆಮೇಲೆ ನವಮಿ ಪೂಜೆ, ಆಮೇಲೆ ಇನ್ನೊಂದು ಹೊಸ್ತಿಲ ಪೂಜೆ ಮತ್ತು ಬನ್ನಿ ಮರದ ಪೂಜೆ, ಇವೆಲ್ಲವೂ ಕೂಡ ನವಮಿ ದಿವಸವೇ ನಮಗೆ ವಿಶೇಷವಾಗಿ ನಾವು ಪೂಜೆ ಮಾಡುವಂಥದ್ದು. ಹಾಗೆಯೇ ನೀವೇನು ಚಟ್ನಿ ಮಾಡೋವಂಥ ಕಲ್ಲಿಟ್ಟಿರ್ತೀರ, ಕಲ್ಲನ್ನು ಕೂಡ ಶುದ್ಧಿ ಮಾಡಿಟ್ಕೊಳ್ಳಿ. ಪ್ರತಿಯೊಂದು ವಸ್ತು ಯಾವುದನ್ನೂ ಬಿಡಬೇಡಿ, ಎಲ್ಲ ವಸ್ತುಗಳನ್ನು ಶುದ್ಧಿ ಮಾಡಿಕೊಂಡು ನೀವು ಅದನ್ನು ಎಲ್ಲ ಎಲ್ಲಿಟ್ಟು ಪೂಜೆ ಮಾಡ್ಬೋದು ಅಂತಂದರೆ ನೀವು ದೇವರ ಮನೇಲೇ ಇಡಬೇಕು, ಆ ಥರ ಏನಿರೋದಿಲ್ಲ. ದೇವರ ಮನೆ ಹತ್ರದಲ್ಲಿ ನೀವು ಒಂದು ಏನಪ್ಪ ಚೇರ್, ಟೇಬಲ್ ಅದು ಕ್ಲೀನ್ ಮಾಡ್ಕೊಂಡು ಅಲ್ಲಿ ಇಡ್ಬೋದು. ಅಥವಾ ಅಡುಗೆ ಮನೆಯಲ್ಲೂ ಕೂಡ ಇವೆಲ್ಲ ವಸ್ತು, ಯಾಕಂದರೆ ಅಡುಗೆ ಮನೇಲಿ ಅಲ್ವ ನಾವು ಉಪಯೋಗಿಸ್ಕೊಳ್ಳೋದು, ಹಾಗಾಗಿ ಅಡುಗೆ ಮನೆಯಲ್ಲೇ ಇಟ್ಟು ನೀವು ಶುದ್ಧಿ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಹಾಲ್ನಲ್ಲೂ ಕೂಡ ನೀವು ಎಲ್ಲವನ್ನೂ ಒಂದು ಟೇಬಲ್ ಮೇಲೆ ಜೋಡಿಸ್ಬಿಟ್ಟು ನೀವು ಪೂಜೆ ಮಾಡ್ಕೋಬೋದು. ನೋಡಿ, ನಾನು ನಾಮವನ್ನು ತೆಗೆದುಕೊಂಡಿದ್ದೇನೆ. ನಾಮಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಪೇಸ್ಟ್ ರೀತಿಯಲ್ಲಿ ತಯಾರಿ ಸಿದ್ಧತೆ ಮಾಡಿಕೊಂಡು ಆ ಒಂದು ನಾಮವನ್ನು ನಾವು ಏನು ಮಾಡಬೇಕು ಅಂತಂದರೆ ಚಟ್ನಿ ಮಾಡುವಂಥ ಕಲ್ಲನ್ನು ಬಿಡಬಾರ್ದು, ಮಿಕ್ಸಿನೂ ಬಿಡಬಾರ್ದು, ನಾವು ಟೈಲರಿಂಗ್ ಮಿಷಿನ್ ಆಗಿರ್ಬೋದು, ಚಾಕು ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನಾವು ನಾಮವನ್ನು ಹಚ್ಚಬೇಕಾಗುತ್ತದೆ. ನಿಮಗೆ ಕಾಣಿಸ್ತಾ ಇರ್ಬೋದು. ಈಗ ಕೆಲವೊಬ್ಬರ ಮನೇಲಿ ವೆಂಕಟೇಶ್ವರ ಸ್ವಾಮಿ ಒಕ್ಕಲಿರುವಂಥವ್ರು ನಾಮ ಇಟ್ಕೊಂಡಿರ್ತಾರೆ. ಇಲ್ಲ ಅಂದರೆ ನೀವು ವಿಭೂತಿ ತಗೊಳ್ಕೊಳ್ಳಿ, ವಿಭೂತಿಯನ್ನು ಕೂಡ ಒಂದು ಪೇಸ್ಟ್ ರೀತಿ ತಯಾರಿ ಮಾಡಿಕೊಂಡು ವಿಭೂತಿಯನ್ನು ಹಚ್ಬೋದು. ಈ ರೀತಿಯಾಗೂ ನೀವು ಮಾಡ್ಕೋಬೋದು. ನೋಡಿ, ನಾನು ಕತ್ರಿ ಇಟ್ಟಿದ್ದೇನೆ. ಹಾಗೆ ಮಕ್ಕಳ ಒಂದು ಪುಸ್ತಕ ಇಟ್ಟಿರ್ತೀವಿ, ಜಾಮಿಟ್ರಿ ಬಾಕ್ಸ್, ಎಲ್ಲದಕ್ಕೂ ಕೂಡ ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಈಗ ನೀವು ಸರಸ್ವತಿ ಪೂಜೆ ದಿವಸ ಪೂಜೆ ಮಾಡ್ಕೊಂಡಿರ್ತೀರಿ, ಆದರೂ ಕೂಡ ಆಯುಧ ಪೂಜೆ ದಿವಸ ಸ್ವಲ್ಪ ಮಟ್ಟಿಗಾದ್ರೂ ಮಕ್ಕಳ ಪುಸ್ತಕ, ಜಾಮಿಟ್ರಿ ಬಾಕ್ಸ್ ಅಥವಾ ಅವರ ಒಂದು ಕಲೆಗೆ ಸಂಬಂಧಪಟ್ಟಂತೆ ವಸ್ತುಗಳು, ವೀಣೆ ಆಗಿರ್ಬೋದು ಅಥವಾ ಚೆಸ್ ಬೋರ್ಡ್ ಆಗಿರ್ಬೋದು, ಎಲ್ಲವನ್ನು ಕೂಡ ಮಕ್ಕಳ ಒಂದು ಕಲೆಗೆ ನಾವು ಪ್ರೋತ್ಸಾಹ ಕೊಡೋ ರೀತಿಯಲ್ಲಿ ಯಾವುದೇ ಒಂದು ವಸ್ತುಗಳಿದ್ರೂ ಕೂಡ ಅವರ ಒಂದು ವಿದ್ಯಾಭ್ಯಾಸ ಪ್ರತಿಯೊಂದು ಕೂಡ ಎಲ್ಲ ಚೆನ್ನಾಗಾಗಲಿ ಅಂತ ಕೇಳಿಕೊಂಡು ನಾವು ಆಯುಧ ಪೂಜೆ ದಿವಸ ಮತ್ತೊಮ್ಮೆ ನಾವು ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು. ಎರಡು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಒಂದು ನಿಂಬೆಹಣ್ಣು ನಾವು ಈ ಥರ ಆಯುಧ ಪೂಜೆಯ ಮುಂದೆ ನಾವು ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ, ಮತ್ತೊಂದು ಹೊಸ್ತಿಲ ಮುಂದೆ ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ನಿಂಬೆಹಣ್ಣು ಅವತ್ತು ತುಂಬಾ ಖರ್ಚಾಗುತ್ತೆ, ಯಾಕಂದರೆ ಗಾಡಿ ಹತ್ರನೂ ಕೂಡ ನಾವು ಇಟ್ಟು ತುಳಿಸ್ತೀವಿ, ಆಮೇಲೆ ಗಾಡಿಗೂ ಕೂಡ ಕಟ್ತೇವೆ, ಆಮೇಲೆ ಕಾರು, ಬೈಕು ಎಲ್ಲದಕ್ಕೂ ಕೂಡ ನಾವು ಆಮೇಲೆ ಮಕ್ಕಳ ಸೈಕಲ್ಲು ಎಲ್ಲದಕ್ಕೂ ಕೂಡ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ನೀವು ಹೆಚ್ಚಿನ ಮಟ್ಟದಲ್ಲಿ ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡ್ಬಂದು ಇಟ್ಕೋಬಹುದು.
ಇದರ ಜೊತೆಲಿ ಮಕ್ಕಳ ಸ್ಟಡಿ ಟೇಬಲ್ ಕೂಡ ಬಿಡೋದಕ್ಕೆ ಹೋಗಬೇಡಿ. ಮಕ್ಕಳ ಸ್ಟಡಿ ಟೇಬಲ್ ಕೂಡ ಪೂಜೆ ಮಾಡ್ಕೋಬೇಕಾಗುತ್ತದೆ. ಆಮೇಲೆ ಒಂದು ಎಲೆಕ್ಟ್ರಾನಿಕ್ ಸಾಮಾನು ಎಲ್ಲದಕ್ಕೂ ಕೂಡ ನೀವು ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗೆ ಪ್ರಸಾದ ಅಂತ ಬಂದಾಗ ಅವತ್ತಿನ ದಿವಸ ನೀವು ಏನು ಪ್ರಸಾದ ಮಾಡ್ತೀರ ಅಥವಾ ಒಂದು ಸಿಹಿಯನ್ನು ತೆಗೆದುಕೊಂಡು ಬಂದು, ಈಗ ಬೇಕರಿಯಿಂದ ಸಾಮಾನ್ಯ ಸ್ವೀಟನ್ನು ತೆಗೆದುಕೊಂಡು ಬರ್ತಿರ್ತಾರೆ, ಸ್ವೀಟನ್ನೇ ಇಟ್ಟು ಪೂಜೆ ಮಾಡ್ಕೋಬೋದು. ನಮ್ಮನೇಲಿ ನಾವು ಖಾರ ಮಂಡಕ್ಕಿ ಮತ್ತು ಸ್ವೀಟು ಇಷ್ಟನ್ನು ಇಡ್ತೇವೆ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ಅವತ್ತಿನ ದಿವಸ ವಿಶೇಷವಾಗಿ ಬಾಳೆ ಕಂಬ ತೆಗೆದುಕೊಂಡು ಬಂದು ಮನೇಲಿ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ಆಮೇಲೆ ಬಾಗಿಲಿಗೂ ಕೂಡ ಬಾಳೆ ಕಂಬ ಕಟ್ತಾರೆ. ಆಮೇಲೆ ಕಾರೆಲ್ಲ ಇಟ್ಕೊಂಡಿರುವಂಥವ್ರು ಅದೆಲ್ಲರೂ ಕೂಡ ಬಾಳೆ ಕಂಬವನ್ನು ಕಟ್ಟಿ ತುಂಬ ವಿಜೃಂಭಣೆಯಿಂದ ಆಯುಧ ಪೂಜೆಯನ್ನು ಮಾಡ್ತಾರೆ. ನಿಮ್ಮ ಮನೆಗೆ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಮೊದಲಿಂದ ಯಾವ ರೀತಿ ನೀವು ಸರಳವಾಗಿ ಮಾಡ್ತೀರೋ ಅಥವಾ ತುಂಬ ಗ್ರ್ಯಾಂಡಾಗಿ ಆಡಂಬರವಾಗಿ ಮಾಡ್ತೀರೋ ಎಲ್ಲದೂ ಕೂಡ ನಿಮ್ಮ ಒಂದು ಆಯ್ಕೆಗೆ ಬಿಟ್ಟಿದ್ದು. ಪೂಜೆ ಸಿದ್ಧತೆ ಮಾತ್ರ ಇಷ್ಟರ ಮಟ್ಟಿಗೆ ಇರಬೇಕಾಗುತ್ತದೆ. ಇದಿಷ್ಟು ನೀವು ಮನೇಲಿ ಪೂಜೆ ಮಾಡ್ತೀರಾ. ಹಾಗೆ ವಾಹನದ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಮಂಡಕ್ಕಿ, ಬೆಲ್ಲ ಮತ್ತು ಒಂದು ಸ್ವೀಟನ್ನು ಎಲ್ಲವನ್ನು, ಕುಂಬಳಕಾಯಿ, ನಿಂಬೆಹಣ್ಣು ಇವೆಲ್ಲವನ್ನು, ಅರಿಶಿಣ, ಕುಂಕುಮ, ನಾಮ ಅಥವಾ ವಿಭೂತಿ ಎಲ್ಲವನ್ನು ಕೂಡ ಸಿದ್ಧತೆ ಮಾಡಿಕೊಂಡು ಗಾಡಿ ಹತ್ರ ಇಟ್ಟು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ಎಲ್ಲದಕ್ಕೂ ಕೂಡ ನಾವು ಒಂದು ವಿಭೂತಿಯನ್ನು ಹಚ್ಚಿ, ಅರಿಶಿನ ಕುಂಕುಮ ಹಚ್ಚಿ, ನಂತರದಲ್ಲಿ ನಿಂಬೆಹಣ್ಣನ್ನು ತೆಗೆದು ನೀವು ದೇವರಿಗೆ ಒಂದು ಇಟ್ಟು ನಮ್ಮ ಒಂದು ಸಂಕಲ್ಪ ಅನ್ನೋ ರೀತಿಯಲ್ಲ ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಒಂದು ಅಪಘಾತಗಳಾಗಬಾರ್ದು, ಮನೆಯಲ್ಲಿ ಎಲ್ಲದೂ ಚೆನ್ನಾಗಾಗಬೇಕು, ಗಾಡಿ ಎಲ್ಲದೂ ಕೂಡ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಸುರಕ್ಷಿತವಾಗಿರಬೇಕು, ಚೆನ್ನಾಗಿರ್ಬೇಕು ಅಂತ ಕೇಳಿಕೊಂಡು ನೀವು ಮನೆಯಲ್ಲಿ ನೀವು ಏನು ವಸ್ತುಗಳು ಇಟ್ಟಿರ್ತೀರೋ ಅಲ್ಲಿ ಕೂಡ ಒಂದು ನಿಂಬೆಹಣ್ಣನ್ನು ಹೆಚ್ಚಿಡಬೇಕು. ಹಾಗೆ ಗಾಡಿ ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ಗಾಡಿ ಪೂಜೆ ಬಗ್ಗೆ ಕೊಡುವಂಥ ಮಾಹಿತಿಗಳು ತುಂಬಾ ಇದೆ. ಅದರದ್ದು ಕೂಡ ಇದರ ಒಂದು ನಂತರದ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ನಾನು ನಿಂಬೆಹಣ್ಣು ಹೆಚ್ಚಿದ್ದೇನೆ. ಹಾಗೆಯೇ ನಾವು ಹೊಸ್ತಿಲ ಬಳಿ ಯಾವ ರೀತಿ ನೀವು ಎಡಬದಿ ಕೈಯಲ್ಲಿರುವಂಥದ್ದು ಬಲಗಡೆಗೆ ಇಡ್ತೀವೋ, ಅದೇ ಹಾಗೆ ಬಲಗಡೆ ಕೈಯಲ್ಲಿರುವಂಥ ನಿಂಬೆಹಣ್ಣನ್ನು ಎಡಬದಿಯಲ್ಲಿ ಇಡ್ತೀವೋ ಅದೇ ರೀತಿ ಕತ್ರಿ ಆಕಾರದಲ್ಲಿ ನಾವು ನಿಂಬೆಹಣ್ಣನ್ನು ಇಡಬೇಕು. ಆ ರೀತಿ ನಾವು ಯಾಕೆ ಮಾಡ್ತೀವಿ ಅಂದರೆ, ನಮ್ಮ ಮನೆಗೆ ಏನಾದ್ರೂ ಕಣ್ದೃಷ್ಟಿ ಆಗಿದ್ರೆ ಎಲ್ಲವೂ ಹೋಗಲಿ ಅಂತೇಳಿ ನಾವು ಆ ರೀತಿಯಾಗಿ ನಾವು ನಿಂಬೆಹಣ್ಣನ್ನು ಇಡ್ತೇವೆ. ನಿಂಬೆಹಣ್ಣನ್ನು ಇಟ್ಟು ಧೂಪವನ್ನು ಹಾಕಿ ಊದಿನ ಕಡ್ಡಿಯನ್ನು ಬೆಳಗಿ ನಂತರದಲ್ಲಿ ನಾವು ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡಬೇಕಾಗುತ್ತದೆ. ಇದು ಆಯುಧ ಪೂಜೆ ಮಾಡುವಂಥ ವಿಧಾನವಾಗಿರುತ್ತದೆ. ಹಾಗೆ ಆಯುಧ ಪೂಜೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕಾಗೋದಿಲ್ಲ, ಯಾಕಂದರೆ ತುಂಬ ಸಿದ್ಧತೆ ಇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಹೊಸ್ತಿಲ ಪೂಜೆ ಮಾಡ್ಕೊಳ್ಳುವಂಥದ್ದು, ಬನ್ನಿ ಮರದ ಪೂಜೆ ಮಾಡ್ಕೊಳ್ಳುವಂಥದ್ದು, ಮನೆಯಲ್ಲಿ ನೀವು ಶ್ರೀದೇವಿ ಮಹಾತ್ಮೆ ಓದ್ತಾ ಇರ್ತೀರಿ, ಸಪ್ತಶತಿ ಓದ್ತಾ ಇರ್ತೀರಿ, ಇವೆಲ್ಲವನ್ನೂ ಕೂಡ ನೀವು ಬೆಳಗ್ಗೆ ಪೂಜೆಯಲ್ಲಿ ಆ ಸಮಯದಲ್ಲಿ ಮುಗಿಸ್ಕೊಂಡು ನಂತರದ ಸಮಯ ಅಂದರೆ 9:28 11:39 ಆ ಒಂದು ಸಮಯ ಒಳ್ಳೆದಿರುತ್ತೆ. ಅಥವಾ ಅಭಿಜಿನ್ ಮುಹೂರ್ತ ಅಂತ ಬಂದಾಗ 11:45 12:33 ಸಮಯವಿರುತ್ತದೆ. ಹಾಗೆಯೇ ಗೋಧೂಳಿ ಸಾಯಂಕಾಲ ಅಂತಂದರೆ ಗೋಧೂಳಿ ಸಮಯ ಸಾಯಂಕಾಲ 6:10 6:34 ಸಮಯವಿರುತ್ತದೆ. ಈ ಎಲ್ಲ ಸಮಯದಲ್ಲೂ ಕೂಡ ನಾವು ಈ ಆಯುಧ ಪೂಜೆಯನ್ನು ಮಾಡ್ಕೋಬೋದು. ಹಾಗೆ ಒಂದು ಪಕ್ಷದಲ್ಲಿ ನೀವು ಊರಿಗೆ ಹೋಗಿದ್ರಿ ಅಥವಾ ನಿಮಗೆ ಆಯುಧ ಪೂಜೆ ಮಾಡೋದಕ್ಕೆ ಆಗದೇ ಹೋದಾಗ ಏನಾದರೂ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಅಂದರೆ ವಿಜಯದಶಮಿ ದಿವಸವೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನವಮಿ ದಶಮಿ ಎರಡೂ ದಿವಸವೂ ಕೂಡ ನಮಗೆ ನವರಾತ್ರಿ ತುಂಬ ವಿಶೇಷವಾದ ದಿನವಾಗಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು.
ಹಾಗೆಯೇ ಈ ಪೂಜೆಗೆ ಇಟ್ಟಿರೋ ವಸ್ತುಗಳನ್ನ ನಾವು ಯಾವಾಗ ಉಪಯೋಗಿಸ್ಕೋಬೋದು ಅಂದರೆ ನೋಡಿ, ಈಗ ಮಿಕ್ಸಿ ಇಟ್ಟಿರ್ತೀವಿ, ಹಾಗೆಯೇ ನಾವು ತರಕಾರಿ ಕಟ್ ಮಾಡೋದಕ್ಕೆ ಚಾಕು ಇಟ್ಟಿರ್ತೀವಿ, ಅದೆಲ್ಲವನ್ನು ಕೂಡ ನಾವು ಹಾಗೆ ಬಿಡೋದಕ್ಕಾಗೋದಿಲ್ಲ. ಪೂಜೆ ಆಗಿ 1 ಗಂಟೆ ನಂತರ ನಾವು ಅವೆಲ್ಲವನ್ನು ತೆಗೆದು ನಾವು ಉಪಯೋಗಿಸ್ಕೊಳ್ಳಬಹುದು. ಯಾಕಂದರೆ ನಾವು ಎಲ್ಲ ಕೆಲಸ ಅಡುಗೆ ಮಾಡಬೇಕಾಗುತ್ತೆ, ಪ್ರತಿಯೊಂದಕ್ಕೂ ನಮಗೆ ಈ ವಸ್ತುಗಳು ಬೇಕೇ ಬೇಕಾಗಿರೋದ್ರಿಂದ ನೀವು ಎಲ್ಲ ವಸ್ತುಗಳನ್ನು ತೆಗೆದು ನೀವು ಪೂಜೆಗೆ ಉಪಯೋಗಿಸಿಕೊಳ್ಳಬಹುದು. ಇನ್ನು ನೀವೇನು ಸ್ವೀಟನ್ನು ಇಟ್ಟಿರ್ತೀರಿ ಎಲ್ಲರಿಗೂ ಹಂಚ್ಬೋದು, ಅಥವಾ ನೀವೇ ಪ್ರಸಾದವಾಗಿ ತೆಗೆದುಕೋಬೋದು. ಖಾರ ಮಂಡಕ್ಕಿ ಇವೆಲ್ಲವನ್ನು ಕೂಡ ನೀವು ಪ್ರಸಾದವಾಗಿ ತೆಗೆದುಕೋಬೋದು. ಇನ್ನು ಉಪವಾಸವನ್ನು ಅಷ್ಟೇ, ಅವತ್ತಿನ ದಿವಸವೇ ತುಂಬ ಜನ ನವಮಿ ದಿವಸ ಉಪವಾಸ ಬಿಡ್ತಾರೆ. ಆದರೆ ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ, ವಿಜಯದಶಮಿ ದಿವಸ ತನಕ ನೀವು ಉಪವಾಸ ಇದ್ದು ವಿಜಯದಶಮಿ ದಿವಸ ಮಂಗಳಾರತಿಯನ್ನು ಮಾಡ್ತಿರಲ್ಲ, ಬೆಳಗ್ಗೆ ನೀವು ಒಂದು ಹೋಳಿಗೆಯನ್ನು ಪ್ರಸಾದವಾಗಿ ಮಾಡಿ ಮಂಗಳಾರತಿಯಲ್ಲಿ ಆದ ಮೇಲೆ ಉಪವಾಸ ಬಿಡ್ಬೋದು. ಅಥವಾ ಸಾಯಂಕಾಲ ಬನ್ನಿ ಮರದ ಪೂಜೆ ಮಾಡಿಕೊಂಡು ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ಬಂದು ನೀವು ದೇವರ ಮುಂದೆ ಇಟ್ಟು ನೀವು ಬನ್ನಿಯನ್ನು ವಿನಿಮಯ ಮಾಡ್ಕೊಳ್ತೀರಲ್ಲ, ನಂತರದಲ್ಲಿ ಮಂಗಳಾರತಿಯನ್ನು ಮಾಡಿ ಕೆಂಪಾರತಿಯನ್ನು ಮಾಡಿ ಆಮೇಲೆ ನಾವು ಉಪವಾಸವನ್ನು ಬಿಡಬಹುದು. ಹಾಗೆಯೇ ಈ ಸರಿ ವಿಜಯದಶಮಿ ಕೂಡ ನಮ್ಗೆ ಏನಾಗಿದೆ ಅಂದರೆ ಗುರುವಾರ ಬಂದಿರೋದ್ರಿಂದ ಶುಕ್ರವಾರ ನಮಗೆ ಕಳಸ ಕದಲ್ಸೋದಕ್ಕೆ ಬರೋದಿಲ್ಲ. ಹಾಗಾಗಿ ವಿಸರ್ಜನೆ ಬಗ್ಗೆನೂ ಕೂಡ ನಾನು ಒಂದು ಇದರ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಆಯುಧ ಪೂಜೆಗೆ ಕೊಟ್ಟಿರುವಂಥ ಮಾಹಿತಿ ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.